ಇವಾಗ ನಮ್ಗೆ ಆಗಲ್ಲ.
ನೀವು ಮೊನ್ನೆ ಏನ್ ಹೇಳಿದ್ರಮ್ಮ? ಒಂದ್ ತಿಂಗಳಲ್ಲಿ ಕಟ್ತೀವಿ ಅಂದ್ರೆ ಒಂದ್ ಮನುಷ್ಯ ಒಂದೇ ನಾಲ್ಗೆ ಇರ್ಬೇಕು.
ಮೊನ್ನೆ ಹೇಳಿ. ಓ ಇಲ್ಲ, 10 ನಮ್ ನಾಲ್ಗೆಗಳು ಹೆಂಗ್ ಬತ್ತ ಸರ?
ನೀವೇನ್ ಹೇಳಿದ್ರಿ? 20. ಏನಮ್ಮ, ಎಷ್ಟು ವಾರದಿಂದ ಬಾಕಿ ಮಾಡಿದೀರಾ?
ಒಂದ್ ತಿಂಗಳಿಗೆ ಹೆಂಗ್ ಬರ್ತದೆ ಬಡ್ಡಿ ಗಂಟ?
ಎಷ್ಟು ವಾರದಿಂದ ಬಾಕಿ ಮಾಡಿದೀರಾ?
17,000. ಕೇಳ ಮೇಡಮ್, ಕೇಳ್ರಿ.
ತೆಗೆದ್ ನೋಡಿ ಬುಕ್ಸು.
ಹಾ,
ಅವಳು ಇವಳು ಅನ್ಬೇಡಿ ಮೇಡಮ್. ಏನ್ ಅವಳು ಇವಳು? ಏನ್ ಕೂಗಾಡ್ತಿದ್ದೀರಾ?
ಸೈಲೆಂಟ್ ಆಗಿರಿ. ಇವಾಗ ಕಟ್ತೀರಿ ಅಂತ ಹೇಳ್ತಾ ಇದ್ದೀರಿ ತಾನೆ?
ಅವ್ರು ಕೂಗಾಡ್ತಿದ್ದೀರ. ನಾನ್ ನಿಧಾನಕ್ಕೆ ಮಾತಾಡ್ತಿದ್ದೀನಿ ತಾನೆ, ಮಾತಾಡಿ.
ನೀವ್
ಗಲಾಟೆ ಮಾಡ್ಬೇಕಂತಾನೆ ಬಂದಿದ್ದೀರಾ?
ದೂರ ಮಾತಾಡ್ತಿರೋದು ಯಾರು?
ಏನು ನೀವು ಗಲಾಟೆ ಮಾಡಕ್ ನೋಡ್ರಿ ನೋಡ್ರಿ.
ನನ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರಿ.
ಏನಾಗುತ್ತೆ?
ನೀವು ತುಂಬಾ ಹಿಂಸೆ ಕೊಡ್ತಾ ಇದ್ದೀರಾ, ಇಷ್ಟು ಮಾತು ಮಾತಾಡ್ಬೇಡಿ.
ನೀವು ಕಟ್ಟಿದ್ ಯಾರು ಹಿಂಸೆ ಮಾಡ್ಕೊಡ್ಲಿಲ್ಲ.
ಹಿಂಸೆ ಮಾಡ್ತಾ ಇರೋದಕ್ಕೆ ಹೇಳ್ತಾ ಇರೋದು.
ತಗೊಂಡ್ ತಿನ್ನಕ್ ಗೊತ್ತಿದ್, ಕಟ್ಟಕ್ ಗೊತ್ತಿಲ್ವಾ?
ಯಾರು?
2 2.5 2,20,000.
ಪಾಸ್ಬುಕ್ ಅದೆಲ್ಲ ತಂದ್ಕೊಡಿ ಸರ್, ಪಾಸ್ಬುಕ್ ತಂದ್ಕೊಡಿ.
ಏನಮ್ಮ, ನೀವು ಸಾಲ ತಗೊಳಕ ಪಾಸ್ಬುಕ್ ಕೇಳಿದ್ರ?
ಓ,
ಹೋದ ವರ್ಷ ಸಾಲ ತಗೊಂಡಿದ್ರಲ್ಲ, ಯಾವ ನಾವು ಸಾಲ ಕೊಟ್ಟಿರೋದು?
ನಾವ್ ಕೇಳ್ತಾ ಇದೀವಲ್ಲ ಈಗ.
ನಿಮ್ ಬ್ಯಾಂಕ್ ಅವ್ರು ಬಂದಿಲ್ಲ ಸಾಲ ಕೊಡಕ್ಕೆ.
ನೀನ್ ಬಾರಿನ.
ಆಯ್ತು ಸರ್, ಇವಾಗ ಕೇಳ್ತೀನಿ ಬಾವಾಗೆ.
ಹಾ, ಅಷ್ಟೇ ಹೇಳಿ.
ಪದೇ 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 ಅದೇ ಟಾರ್ಚರ್ ಕೊಡ್ತಾನೆ ಇದ್ದೀರಲ್ಲ ನೀವು.
ಆ ಸಾರ್ ನೋಡಿ ಏನ್ ಮಾತಾಡ್ತಾನೆ. ಆ ಸಾರ್ ಹಂಗ್ ಮಾಡಿ ಎಡ್ಬೆಟ್ಟು ಹಚ್ಕೊಂಡೋಗಿತ್ತು.
ಅಲ್ಲ, ಕಾರ್ಗಳು ಬೈಕ್ ತಗೊಂಡ್ಬಂದ್ರೆ
ಏನ್ಸ
ಬನ್ನಿ ಬನ್ನಿ ಸರ್, ನೆಕ್ಸ್ಟ್ ವಾರ ಕಟ್ಲಿಲ್ಲ ಅಂದ್ರೆ ಮಾತಾಡೋಣ.
ಏನ್ ನೆಕ್ಸ್ಟಾರ
ನೆಕ್ಸ್ಟ್ ವಾರ ನಮ್ಮ ಹತ್ರ ಇಲ್ಲ.
ನಮ್ಮನೆ ಮಾಡಿದ್ದೆ ಬಂದು ನೀನ್ ಹೇಳ್ಬೋದಮ್ಮ ಆ ಥರ
ಯಾರು ಹೇಳಿದ್ದು?
ಮತ್ತ ಎಣ್ಣ ಫೋನ್ ಮಾಡಿ ಕೇಳಿದ್ರಲ್ಲ.
ಗಗನ
ಇರ್ಬೋದು ನೋಡಿ ಅಂತ ಹೇಳಿರೋದ್ ನಾನು.
ಆ ಎಣ್ಣ ಕೇಳಿದ್ರೆ ಅಮ್ಮ ನಿನ್ಗೆ ಕೊಟ್ಟವ್ರ, ನೀನ್ ಕೊಡಕ್ ಬಂದಿದ್ಯಾ? ಇವ್ರು ಹೇಳಿದ್ರಂತಲ್ಲ ಅಕ್ಕ ಅವ್ರ ಮನೇಲೆ ಇರ್ಬೋದಂತಂತಲ್ಲ.
ಅಲ್ಲ, ಅವ್ರ ಮನೇಲಿ ಇರ್ಬೋದು ನೋಡಿ ಅಂತ ಹೇಳಿ. ಸಂಘ ಇಲ್ಲೇ ಅಲ್ಲ ನಡೆಸ್ತಿದ್ದು.
ನನ್ನ ಹೆಸರಲ್ಲಿ ನನ್ನ ಕೈ ಕೊಟ್ಟಿರ್ತಾರ ಮೇಡಮ್ ಬಾಂಡ್?
ಫಸ್ಟ್ ಏನಾದ್ರು ಕೊಟ್ಟಿರ್ಬೋದು
ನನ್ನ ಕೈಯಲ್ಲಿ ಯಾರು ಯಾವ ಬಾಂಡ್ ಕೊಟ್ಟಿಲ್ಲ.
ಬಿಡಿ, ಪನಿಷ್ಮೆಂಟ್ ಹಾಕಿದ್ರೆ ಇವಾಗ.
ಮತ್ತೆ ಅವ್ರು ಕೇಳಿದ್ರೆ ಬಾಂಡ್ ಜವಾಬ್ದಾರಿ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಇಲ್ಲ ಅಲ್ವಾ?
ಅದೆಲ್ಲ ಇಲ್ಲ
2,20,000 ಕಾರಕ್ಕೆ ಬ್ಯಾಂಕ್ನವರು ಊರ್ನವರೆಲ್ಲ ಶುಲ್ಕ ಹಾಕಿದ್ರ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಅಲ್ವಾ? ಈ ಬ್ಯಾಂಕ್ನವ್ರು ಎಲ್ಲಿಂದ ಬಂದ್ರು?
ಬ್ಯಾಂಕ್ನವ್ರು ಎಲ್ಲಿಂದ ಬರ್ತಾರೆ? ನಮ್ ಕಾಪಿ
ನಿಮಗೆ ಬರೆದು ಕೊಡೋ ಕಡೆ ಇಷ್ಟೇ ಬಡ್ಡಿ ಆಗುತ್ತೆ, ಇಷ್ಟೇ ಸಾಲ ಆಗುತ್ತೆ ಅಂತ ನಿಮ್ ಬುಕ್ಸಲ್ಲಿ ಬರ್ದಿದ್ದಾರೆ.
ಹಾ
ಅದಕ್ಕೆ ನೀವು ಒಪ್ಪಿಕೊಂಡು ಸಾಲ ತಗೊಂಡಿದ್ರಿ, ಆಯ್ತಾ?
ಹಾ ಹಾ
ಅದಕ್ಕಿಂತ ಜಾಸ್ತಿ ಆದ್ರೆ ಮಾತ್ರ ನೀವು ಮಾತಾಡ್ಬೇಕು.
ಆಯ್ತು, ಹೇಳ್ತೀನಿ ಹೇಳ್ತೀನಿ.
ಅದಕ್ಕಿಂತ ಜಾಸ್ತಿ ಆಗಿಲ್ಲಲ್ಲ.
ಜಾಸ್ತಿ ಆಗಿದೆ, ಕಮ್ಮಿ ಆಗಿದೆ. ಸಂಘದವ್ರನ್ನ ಕುಡ್ತೀನಿ ಒಬ್ಬ.
ಹೋಲ್ಸೆ ಅಮ್ಮ, ಹಂಗಲ್ಲ, ನೀವು ಇಡೀ ಊರ್ನವ್ರು ಕೂರ್ತೀರ, ನಾವೇನ್ ಕಳ್ತನ ಮಾಡಿಲ್ಲ ಎತ್ಕೊಂಡು ಓಡಾಡಕ್ಕೆ.
ನಾವು ಕಳ್ತನ ಮಾಡಿದ್ವಿ ಸರ್, ನಾವೇನ್ ಕಳ್ತನ ಮಾಡಿಲ್ಲ.
ಏನು ಸಂಘವ್ರನ್ನ ಸೇರಿಸ್ತೀವಿ ಅಂದ್ರಲ್ಲ, ಸೇರ್ಸಿ, ಊರ್ನವ್ರು ಸೇರ್ಸಿ.
ಸಂಘದವ್ರನ್ನೆಲ್ಲ ಕುಡ್ತೀವಿ.
ಒಂದು ಮನುಷ್ಯ ನಾಲ್ಗೆ ಮೇಲೆ ನಿಲ್ಬೇಕಮ್ಮ.
ಉಳಿತಾಯಕ್ಕೆ ಉಳಿತಾಯ ಅಲ್ಲ ಸರ್, ಉಳಿತಾಯ ಯಾರನ್ನ ಬಡ್ಡಿ ಕೊಟ್ಟಿದ್ವಾ ಇವತ್ತ?
ಹೋದ್ಸತಿ ಏನಂತ ಹೇಳಿದ್ರಿ ನೀವು? ಹೋದ್ಸತಿ ಏನಂತ ಹೇಳಿದ್ರಿ ನಮಗೆ? ಏನಂತ ನೀವು ಇಷ್ಟೆಲ್ಲ ಬಾಕಿ ಮಾಡ್ಕೊಂಡ್ರೆ ಯಾರು ಕೊಡ್ತಾರೆ?
ಯಾರ ಒಬ್ಬ ಸಾಲ ಇದೆ, ಯಾರು ಕೊಟ್ಟ?
ಹೌದು, ನೀವೆಲ್ಲರೂ ಸಾಕ್ಷಿ ಸೈನ್ ಹಾಕಿಲ್ವ ನಿಮ್ಗೆ?
ಹೌದೇನ? ಆಯ್ತು, ಯಾರು ನಮ್ಗೆ ಹಾಕಿಲ್ಲ, ಯಾರು ಹಾಕಿಲ್ಲ ಹೋಗಿ ಸರ್.
ಅವ್ರು ಸೈನ್ ಹಾಕಿದ್ಕೆ ನಿಮಗೆ ಸಾಲ ಕೊಟ್ಟಿರೋದು ಎಲ್ಲರೂ ಸಂಘದವರು.
ಹೋಗ್ರಿ, ಮಾತಾಡಿ.
ಅಂದ್ರೆ ನೀವೇ ಎಲ್ರದ್ದು ಫೋರ್ಜರಿ ಮಾಡಿದ್ರು ಸೈನು,
ಹ್ಞೂ, ನಾವ್ ಯಾರದ್ದು ಪರ್ಜರ್ ಮಾಡಿ ಯಾರದ್ದು ಎತ್ಕೊಂಬಂದು ಕಟ್ಕೊಂಬ.
ಮತ್ತೆ ಯಾರು ಹಾಕಿಲ್ಲ ಅಂದ್ರಲ್ಲ ಸೈನು ಈಗ.
ಹಾ, ಯಾರದ್ದು ಎತ್ಕೊಂಬಂದು ಕಟ್ಕೊಂಬಂದು.
ಹಾ, ಎಲ್ರದ್ದು ಸೈನ್ ಹಾಕಿಲ್ಲ ಅಂದ್ರಲ್ಲ ನೀವು ಯಾರು ಈಗ?
ಹ್ಞೂ, ನಾವ್ ಯಾರದ್ದು ಎತ್ಕೊಂಬಂದು ಇಲ್ಲಿ ಹೊಲ ಕಡ ಮನೆ ತಕೊಂತೀವಿ
ಹಾ, ಕರೆಕ್ಟ್ ಕಟ್ಟಬೇಕಮ್ಮ.
ಕಟ್ತೀರಾ ಇಲ್ವಾ?
ಸರ್.
ಒಂದ್ ಹೇಳಿ, ನೀವು ಮೊನ್ನೆ ಏನ್ ಹೇಳಿದ್ರಮ್ಮ?
ನಮ್ಗ ಇವಾಗ ನಮ್ಗೆ ಆಗಲ್ಲ.
ಒಂದ್ ತಿಂಗಳಲ್ಲಿ ಕಟ್ತೀವಿ ಅಂದ್ರೆ ಒಂದ್ ಮನುಷ್ಯ ಒಂದೇ ನಾಲ್ಗೆ ಇರ್ಬೇಕು.
ಮೊನ್ನೆ ಹೇಳಿ. ಓ ಇಲ್ಲ, 10 ನಮ್ ನಾಲ್ಗೆಗಳು.
ನೀವೇನ್ ಹೇಳಿದ್ರಿ? 25ನೇ ತಾರೀಕು ಕಟ್ತೀನಿ ಅಂದ್ರೆ ಅಕ್ಟೋಬರ್ ಏನಂತ ಹೇಳಿದ್ರಿ?
ಓ 10 ಇದ್ ಕಡೆ ಒಂದು, ಇದ್ ಕಡೆ ಒಂದು, ಇದ್ ಕಡೆ ಒಂದು ಇರೋದು ನಮ್ಗೆ.
ಅಕ್ಟೋಬರ್ 25 ಕಟ್ತೀವಿ ಅಂದ್ರೆ ನೀವು ನೀವೇನ್ ಹೇಳಿದ್ರಿ ಅವತ್ತು?
ರಾವೇಶ್ವರ ತಲೆಗಿತ್ತ ನೋಡ್ರಿ, ಆ ತರ ಇರೋದು ನಮ್ ತಲೆ.
ಅಕ್ಟೋಬರ್ 25 ಅಂತ ಹೇಳಿಲ್ಲ ನೀವು?
ಹೇಳಿಕೆ ನಾವು ಕಟ್ಟಿದ್ದು ಒಂದ್ ತಿಂಗ್ಳಿಗೆ 17,000 ಹೆಂಗ್ ಬತ್ತ ಸರ?
ಕಟ್ಟೆ ಕಟ್ತೀನಿ ಸರ್ ಅಂತ. ಏನಮ್ಮ, ಎಷ್ಟು ವಾರದಿಂದ ಬಾಕಿ ಮಾಡಿದೀರಾ?
ಒಂದ್ ತಿಂಗಳಿಗೆ ಹೆಂಗ್ ಬರ್ತದೆ ಬಡ್ಡಿ ಗಂಟ?
ಎಷ್ಟು ವಾರದಿಂದ ಬಾಕಿ ಮಾಡಿದೀರಾ?
17,000.
ನನ್ಗೆ
ಕೇಳ ಮೇಡಮ್ ಕೇಳ್ರಿ.
ತಗದ್ ನೋಡಿ ಬುಕ್ಸು.
ಮಾತಾಡೋ ಕೆಲಸ ಇಲ್ಲ, ನನ್ನನ್ನು
ಅವಳು ಇವಳು ಅನ್ಬೇಡಿ ಮೇಡಮ್.
ಹಾ, ಬುಕ್ಸೆ
ಏನ್ ಅವಳು ಇವಳು?
ಅವಳು ಇವಳನ್ನಿದ್ದಲ್ಲ ಮೇಡಮ್ ಅಂತ ಹೇಳಿದ್ದು ಸರ್.
ಮೇಡಮ್ ಅವಳನ್ ಕೇಳಿ ಅಂತ ಹೇಳ್ಬೇಡಿ, ಗೌರವ ಕೊಡ್ಬೇಕು.
ಹಾಗೆ ಆ ಥರ ಮಾತಾಡಿ ಹೋಗಿ ಸರ್ ನೀವು. ಹಾ ಹಾ, ಮಾತಾಡಿ.
ನಾನು ಅರ್ಚಕ್, ನನಗೂ ಬರುತ್ತಮ್ಮ. ಏನು ಕೂಗಾಡ್ತಿದ್ದೀರಾ?
ಸೈಲೆಂಟ್ ಆಗಿರಿ. ಇವಾಗ ಕಟ್ತೀರಿ ಅಂತ ಹೇಳಿ ಹೇಳ್ತಾ ಇದ್ದಿರ್ತಾನೆ.
ಅವ್ರು ಕೂಗಾಡ್ತಿರ, ನಾನ್ ನಿಧಾನಕ್ಕೆ ಮಾತಾಡ್ತಿದ್ದೀನಿ ತಾನೆ.
ಹಾ, ನೀವು
ನೀವು ನಿಧಾನ
ಅವ್ರು
ಅಲ್ಲಂಗೆ ತಿರ್ಗಂಗೆ
ಮಾತಾಡ ಮಾತಾಡೋದಿಲ್ಲ ಮೇಡಮ್ ಅಂದ್ರೆ
ಕೂಗಾಡ್ತಿದಾರೆ ತಾನೆ?
ಹಾಕ್ತಿಲ್ಲ
ಅವ್ರು
ನೀವೇನು ಅವಳು ಇವಳು ಅಂತ
ಹಾ, ನಾವ್ ಆ ಥರ ಏನೂ
ಕೂಗಾಡ್ತಿದಾರೆ ತಾನೆ? ನೀನ್
ಸೈಲೆಂಟ್ ಆಗಿರಿ, ಕಟ್ತೀರಿ.
ಇಲ್ಲ.
ಕಟ್ಟಪ್ಪ, ನೀನ್ ಕಟ್ಟು, ನೀನ್ ಕಟ್ಟು.
ನಾವ್ ಕಟ್ಟಕ್ಕೆ ಯಾಕೆ ನಮ್ ಕಿತಾಬ್ ಕಟ್ಟಿರೋದು?
ಅಷ್ಟು ರೋಷ ಇದೆಯಲ್ವಾ, ಕಟ್ಟು ನೀನು.
ಇವಾಗ ಅಮ್ಮನ್ ಮೇಡಮ್ ಅಂದಿದ್ ತಪ್ಪಾ?
ನಮ್ ಕಿತಾಬ್ ಕಟ್ಟಿರೋದು. ಹಾ, ಮೇಡಮ್
ಇಲ್ಲಿ ಕೇಳಿ, ಅವಳು ಮೇಡಮ್ ಅಂದಿದ್ದು, ಅವಳು ಮೇಡಮ್ ಅಂದಿದ್ದು.
ಅವಳನ್ನಿಲ್ಲ ಸರ್.
ನಾಲ್ಕು ಓದಿರ್ಬೇಕು ಮುದ
ಸರ್ ಹೋಗಿ ಹೋಗಿ.
ಹಾ,
ನಿಂತ್ಕೊಳ್ಳಿ ಸರ್ ಸುಮ್ನೆ.
ಹಾ
ನಾಲ್ಗೆ ನಿಮ್ದು ನಾಲ್ಗೆ ತಾನೆ? ಅವಳು ಕಟ್ತೀನಿ ಅಂದಿದ್ದು ತಾನೆ?
ಹೋಗಿ ಸರ್, ಸಾಕು.
ಕಟ್ಟಬೇಕಿತ್ತು.
ನೀವು ಅದೇ ತರ ಎಬ್ಬೆಟ್ಟು ಹಚ್ಕೊಂಡು ಹೋಗಿ.
ಸರ್, ಈಗೇನ್ ಗಲಾಟೆ ಮಾಡ್ಬೇಕಂತಾನೆ ಬಂದಿದ್ದೀರಾ?
ನಿಮ್ಮ ಅಮ್ಮ ಜೋರ ಮಾತಾಡ್ತಿರೋದು, ನಾನು ಮಾತಾಡೋದು.
ಹಾ, ನೀವು
ನಮ್ಮಮ್ಮ ಅಲ್ಲ, ನಾವಿರೋದ್ನ ಕೇಳಿದ್ರೆ ನೀವು ಗಲಾಟೆ ಮಾಡ್ಬೇಕಂತಾನೆ ಬಂದಿದ್ದೀರಾ?
ನಿಧಾನಕ್ಕೆ ಮಾತಾಡಿ. ಜೋರ ಮಾತಾಡ್ತಿರೋದು ಯಾರು?
ಏನೋ ನೀವು ಕರೆಕ್ಟ್ ಮಾಡಕ್ಕಿದ್ರೆ ಹೋಗ್ರಿ ಹೋಗ್ರಿ.
ನನ್ಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರಿ.
ಏನಾಗುತ್ತೆ?
ನೀವೇನಾದ್ರೂ ಹೀಗೆ ಹೀಗೆ ಮಾತಾಡ್ತಾರೆ,
ನಾನ್ ನಿಂತ್ಕೊಂತೀನಮ್ಮ.
ನಿಂತ್ಕ,
ನಿಂತ್ಕೊಳ್ಳಿ.
ನೀವು ನಿಧಾನಕ್ಕೆ ಮಾತಾಡ್ರೆ ನಾನು
ನೀವಿಷ್ಟು
ನೀವು ನಿಂತ್ಕ.
ನಿಧಾನಕ್ಕೆ ಮಾತಾಡ್ತೀನಿ.
ಪ್ರವೋಕ್ ಮಾಡಿ ಮಾತಾಡ್ಬೇಡಿ. ಮಧ್ಯಾಹ್ನದಿಂದ ತಲೆ ಕೆಟ್ಟೋಗಿದೆ, ತುಂಬಾ ಹಿಂಸೆ ಕೊಡ್ತಾ ಇದ್ದೀರಾ.
ಮುನಿರತ್ನಮ್ಮರೇ,
ಇಷ್ಟು ಮಾತು ಮಾತಾಡ್ಬೇಡಿ.
ನೀವು ಕಟ್ಟಿದ್ರೆ ಯಾರು ಹಿಂಸೆ ಮಾಡ್ತಿರ್ಲಿಲ್ಲ.
ಹಾ, ಹಿಂಸೆ ಮಾಡ್ತಾ ಇರೋದಕ್ಕೆ ಹೇಳ್ತಾ ಇರೋದು.
ನೋಡಿ ಕಟ್ಟಿ ಯಾರು
ತಗೊಂಡ್ ತಿನ್ನಕ್ ಗೊತ್ತಿದ್, ಕಟ್ಟಕ್ ಗೊತ್ತಿಲ್ವಾ?
ಹಾ, ಯಾರು ಪಾಸ್ಬುಕ್ ಅದೆಲ್ಲ ತಂದ್ಕೊಡಿ ಸರ್, ಪಾಸ್ಬುಕ್ ತಂದ್ಕೊಡಿ.
2 2.5, 2,20,000. ಏನಮ್ಮ, ನೀವು ಸಾಲ ತಗೊಳಕ ಪಾಸ್ಬುಕ್ ಕೇಳಿದ್ರ?
ಹೋಗ
ಹೋದ ವರ್ಷ ಸಾಲ ತಗೊಂಡಿದ್ರಲ್ಲ, ಯಾವ ನಾವು ಸಾಲ ಕೊಟ್ಟಿರೋದು, ನಿಮ್ ಬ್ಯಾಂಕ್ ಬಂದಿಲ್ಲ ಸಾಲ ಕೊಡಕ್ಕೆ.
ನಾವ್ ಕೇಳ್ತಾ ಇದೀವಲ್ಲ ಈಗ. ಆಯ್ತು ಸರ್, ಇವಾಗ ಕೇಳ್ತೀನಿ ಬಾವಾಗೆ.
ಹಾ,
ಹಾ, ಅಷ್ಟೇ ಹೇಳಿ. ನೀವ್ಯಾಕೆ ಕೂಗಾಡೋದು?
ಹಾ,
ಇವತ್ತು ಎಲ್ಲಿನ ಬಾವಾಗಿ
ಹರ್ಚ್ಕೊಳೋದು ಹರ್ಕೊಂತೀರಿ.
ಕೂಗಾಡ್ತೀವಿ ಬಾವಾಗೆ. ಅವಾಗ ನಮ್ಗ್
10 ಜನ ಕುಡಿತೀವಿ.
10
ಬೇಕಾದ್ರೆ ನಾನ್ ಕರ್ಸ್ತೀನಿ
ಅವಾಗ ಮಾತಾಡೋಣ.
ಜನ ಅಲ್ಲ, ಊರ್ನವರೆಲ್ಲಾರನ್ನು ಕರ್ಕೊಂಡ್ ಬನ್ನಿ.
ಬಾವಾಗೆ.
ಹಾ,
10 ಜನ ಅವನಿದೆ ನಿಮಗೆ.
ಆನ್ಸರ್ ಹೇಳ್ತೀವಿ ನಾವು, ಆನ್ಸರ್ ಹೇಳ್ತೀವಿ,
ಆಯ್ತು ಹೋಗಿ.
ಅವಳು
ಓದ್ತೀವಿ ನಾವು.
ಆಯ್ತು, ಎಲ್ರಿಗೂ ಹೇಳಾರಂತ ನಾನ್ ಕರ್ಸ್ತೀನಿ ಬಾ ಹೋಗಿ.
ಕರ್ಸಿ, ಭಾನುವಾರ ಕರ್ಸಿ.
ಹಾ, ಭಾನುವಾರ ಕರ್ಸ್ತೀನಿ ಬಾ ಹೋಗಿ.
ಆಯ್ತು, ಕರ್ಸಿ.
ಮತ್ತೆ ಫೋನ್ ಮಾಡ್ಬೇಕು.
ಆಯ್ತು ಸರ್, ಕರ್ಸ್ತೀನಿ.
ಏನ್ ಅದೇ ಕೆಲಸ ಅವಳು ಇನ್ನೇನು ಹೇಳು.
ಮಧ್ಯಾಹ್ನದಿಂದ ಹೇಳ್ತಾನೆ ಇದ್ದೀನಿ, ಪದೇ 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 ಅದೇ ಟಾರ್ಚರ್ ಕೊಡ್ತಾನೆ ಇದ್ದೀರಲ್ಲ ನೀವು.
ನಾನು ಇವಾಗ ಇರ್ತಾ ಇದ್ದೀನಿ. ಆ ಸಾರ್ ನೋಡಿ ಏನ್ ಮಾತಾಡ್ತಾನೆ. ಆ ಸಾರ್ ಹಂಗ್ ಮಾಡಿ ಎಬ್ಬೆಟ್ಟು ಹಚ್ಕೊಂಡೋಗಿತ್ತು.
ಅಲ್ಲ, ಕಾರ್ಗಳು ಬೈಕ್ ತಗೊಂಬಂಡ್ರೆ ಯಾರು ದಿಲ್ಬೀಳ ತಗೊಂಬಂದ್ ಇಷ್ಟ ಹಿಂಸೆ ಕೊಡ್ಬೇಕಾ ನೀವು?
ಏನ್ಕ ಏನೋ ಮಾಡ್ತಾನೆ ಅಂತೆ. ಎಬ್ಬೆಟ್ಟು ಹಚ್ಕೊಂಡು ಮಾಡಿ ಹೋಗ್ರಿ.
ಕಟ್ಟಿದ್ರೆ ಯಾರು ಬರ್ತಿರ್ಲಿಲ್ಲಮ್ಮ.
ಆ ನೀವು ನಡಿ ಸಾರ್, ಎಲ್ರೂ ತಕೊಂಡಿರಕ್ಕೆ ಕಟ್ಟಿರೋದು ನಾವು.
ಹೋಗ್ತಿದೀವಿ ತಾನೇ. ನೀವು ಮತ್ತೆ ಗಲಾಟೆ ಮಾಡ್ತಿರೋರು ಯಾರೀಗ? ನಾವು ಹೋಗ್ತಿದ್ದಾರೆ, ಇದು ಮಾಡ್ತಿರೋರು ಯಾರೀಗ?
ನೋಡಿ ಒಳಗೆ
ಸಾಲ ತಗೊಳ್ಬೇಕಾದ್ರೆ ಯಾರು
ಯಾರು
ಸರ್, ಸೈಲೆಂಟ್ ಆಗಿ ಹೋಗ್ರಿ. ಕಟ್ತೀರ ಅಂತ ಹೇಳಿದ್ರು ತಾನೆ, ನೀವೇನ್ ರೋಡಲ್ಲಿ
ಹಾ, ರೋಡ ಕಾರ್ಗಳು ಗಾಡಿಗಳು ಹಾಕ್ಕೊಂಬಿಟ್ಟವ್ರು.
ಇವಾಗ ಕಟ್ತೀರ ಅಂತ ಹೇಳಿದ್ರು ತಾನೆ, ಇವ್ರೇನ್
ಇದ್ದಾರೆ.
ಇವಾಗ ಹೇಳಿದ್ದು, ಈಗ
ಮಾತಾಡಿದ್ರು?
ಇವಾಗ ಹೇಳಿದ್ ಆಗ್ಲೇ
ಹೇಳಿದ್ದು,
ಬನ್ನಿ ಬನ್ನಿ ಸರ್,
ಹೇಳಿಲ್ವಲ್ಲ.
ಅವಾಗ್ಲೇ ಹೇಳಿಲ್ಲ.
ನೆಕ್ಸ್ಟ್ ವಾರ ಕಟ್ಲಿಲ್ಲ ಅಂದ್ರೆ ಮಾತಾಡೋಣ.
ನೀವು
ಏನ್ ನೆಸ್ತಾರ
ನೆಕ್ಸ್ಟ್ ವಾರ ನಮ್ಮ ಹತ್ರ ಇಲ್ಲ.
ಎಲ್ಲರೂ ಸೇರ್ತೀರಿ, ನಾವು
ಹಾ,
ಹೇಳಿ, ಇಲ್ಲ ಅಂತ ತೋರಿಸಿ.
ಇದ್ದ ಕಟ್ತೀರಿ, ನೆಸ್ತಾರ ದುಡ್ಡು ಕಟ್ತೀರಿ ಅನ್ನೋದು ಹೇಳ್ತಾರೆ.
ಆಯ್ತು, ಈಗ ಹೇಳ್ದವ್ರು ನೀವೇ ಅಲ್ಲ, ನೆಕ್ಸ್ಟ್ ವಾರ ಅಂತ ಮತ್ತೆ ಹೇಳ್ತೀವಿ.
ಹಾ, ಎಲ್ಲರೂ ಕೊಡ್ತೀರಿ ಮಾತಾಡೋಣ.
ನೋಡಿ, ಒಂದೊಂದ್ಸರಿ ಒಂದೊಂದು ಮಾತಾಡು.
ನೆಸ್ತಾರ ದುಡ್ಡು.
ತಾಯಿ ಒಂದ್ ಮಾತಾಡೋದು, ಮಗಳೊಂದ್ ಮಾತಾಡೋದು.
ನಾವ್ ಸಂಘದವ್ರನ್ನೆಲ್ಲ ಕರ್ಸ್ತೀರಿ ನೆಕ್ಸ್ಟ್ ವಾರ ಅಂತ ಹೇಳಿರೋದು.
ನಿಮ್ ತಾಯಿಯವ್ರು ಏನ್ ಹೇಳಿದ್ರು ಕೇಳಿ ಅಲ್ಲಿ.
ತಾಯಿಯವ್ರು ಹೇಳ್ತಾ ಇರೋದು ಅದೇ, ನಾನ್ ಹೇಳ್ತಾ ಇರೋದು ಅದೇ. ಮಾಡಿ ಹೇಳ್ತೀನಿ, ಮಾಡಿ ಹೇಳ್ತೀನಿ ಅವ್ರಿಗೆ.